ನಮಸ್ಕಾರ ಎಲ್ಲ ವೀಕ್ಷಕರಿಗೆ. ಎಲ್ಲರೂ ಹೆಂಗಿದ್ರಿ? ಆರಾಮದಿರಿ? ಎಲ್ಲರೂ ಆರಾಮಾಗಿ ಇರ್ರಿ. ಫಸ್ಟ್ ಆಫ್ ಆಲ್ ನಮ್ಮ ಎಲ್ಲ ಸಬ್ಸ್ಕ್ರೈಬರ್ಸಿಗೆ ಮತ್ತು ವ್ಯೂವರ್ಸಿಗೆ ಹೃತ್ಪೂರ್ವಕ ಧನ್ಯವಾದಗಳನ್ನು ಹೇಳಕ್ಕೆ ಇಷ್ಟಪಡ್ತೀನಿ. A very very big thanks to everyone, each and every subscribers and viewers. ಯಾಕಂದ್ರೆ ನಮ್ಮ ಚಾನಲಿಗೆ ಈಗ ಆಲ್ರೆಡಿ 50,000 ವ್ಯೂಸ್ ಕಂಪ್ಲೀಟ್ ಆಗೈತಿ. ಆಲ್ಮೋಸ್ಟ್ ಅರ್ಧ ಕೆಲಸ ಆಗೈತಿ. ನೀವು ದೊಡ್ಡ ಸಹಕಾರ ಮಾಡಕತ್ತೀರಿ ನಮಗೆ. ದೊಡ್ಡ ಮಟ್ಟದಲ್ಲಿ ನಮಗೆ ವೀಕ್ಷಣೆ ಆಗಾಕತ್ತದ ಮತ್ತು ಸಬ್ಸ್ಕ್ರೈಬರ್ಸೂ ಜಾಸ್ತಿ ಆಗಾಕತ್ತಾರ ಹಾಗೆ ಸಣ್ಣಗೆ. ಈಗ ಆಲ್ರೆಡಿ 1450 ಸಬ್ಸ್ಕ್ರೈಬರ್ಸ್ ಆಗ್ಯಾರ. ಅದಕ್ಕೆ ಎಲ್ಲ ವೀಕ್ಷಕರಿಗೆ ಮತ್ತು ಸಬ್ಸ್ಕ್ರೈಬರ್ಸಿಗೆ ಹೃತ್ಪೂರ್ವಕ ಧನ್ಯವಾದಗಳನ್ನು ಹೇಳ್ತೀನಿ. ಈಗ ಈ ವಿಡಿಯೋ ಮಾಡೋ ಉದ್ದೇಶ ಏನಪ್ಪ ಅಂತಂತಂದ್ರೆ, ನನಗೆ ಕೆಲವೊಂದಿಷ್ಟು ಪ್ರಶ್ನೆಗಳನ್ನು ಕೇಳ್ಯಾರ ನಮ್ಮ ಸಬ್ಸ್ಕ್ರೈಬರ್ಸ, ನಮ್ಮ viewers. ಏನು ಪ್ರಶ್ನೆಗಳಪ್ಪ ಅಂತಂದ್ರೆ, ನಿಮ್ಮ ಚಾನಲ್ ಮಾನಿಟೈಸೇಷನ್ ಆಗೈತೇನ್ರಿ? ಅಂದ್ರೆ ಚಾನಲ್ಗೆ ನಿಮ್ದು ಯೂಟ್ಯೂಬ್ದಿಂದ ವಿಡಿಯೋ ಹಾಕೋದ್ರಿಂದ ನಿಮಗೆ ದುಡ್ಡು ಬರಾಕತ್ತದೇನ್ರಿ, ಅಮೌಂಟ್ ಬರಾಕತ್ತದೇನ್ರಿ ಅಂತೇಳಿ ಒಂದು ಕ್ವಶನ್ ಕೇಳಾರ. ಇನ್ನೊಂದು ಏನು ಕ್ವಶನಪ್ಪ ಅಂತಂದ್ರೆ, ನೀವು ವಿಡಿಯೋದಾಗ ಇರಂಗೇ ಇಲ್ಲಲ್ರಿ ಸರ, ನಿಮ್ಮ ಚಾನಲ್ ಅಂತ ಹೇಳ್ತೀರಿ, ವಿಡಿಯೋದಾಗ ಯಾಕೆ ಇರಂಗಿಲ್ಲ ರೀ? ಅದಕ್ಕೂ ಉತ್ತರ ಕೊಡ್ತೀನಿ. ಮತ್ತು ಕೇವಲ ದೇವಸ್ಥಾನಗಳ ವಿಡಿಯೋ ಅಷ್ಟೇ ಹಾಕ್ತಿರೋ ಏನು ಮತ್ತು ಬೇರೆ ಬೇರೆ ಯಾವುದು ಕವರ್ ಮಾಡ್ತೀರಿ? ನಿಮ್ಮ ಡಿಸ್ಕ್ರಿಪ್ಷನ್, ಯೂಟ್ಯೂಬ್ ಡಿಸ್ಕ್ರಿಪ್ಷನಲ್ಲಿ ಏನೇನೋ ಕೆಲವೊಂದಿಷ್ಟು ಹಾಕಿರಿ, ಅದ್ರ ಬಗ್ಗೆ ಏನ್ರಿ ಅಂತೇಳಿ ಒಂದಿಷ್ಟು ಮಂದಿ ಪ್ರಶ್ನೆ ಕೇಳ್ಯಾರ. ಹಿಂಗೆ ಹತ್ತು ಹಲವಾರು ಪ್ರಶ್ನೆಗಳು ಅದಾವೆ. ಅದು ಒಂದೊಂದೇ ಉತ್ತರ ಹೇಳ್ಕೊತ ಬರ್ತೀನಿ. ಫಸ್ಟ್ ಪ್ರಶ್ನೆ ಏನಪ್ಪ ಅಂತಂದ್ರೆ, ನಿಮ್ಮ ಚಾನಲ್ ಮಾನಿಟೈಸೇಷನ್ ಆಗೈತೇನ್ರಿ, ನಿಮ್ಮ ಚಾನಲ್ದಿಂದ ನಿಮಗೆ ದುಡ್ಡು ಬರಾಕತ್ತದೇನ್ರಿ ಅಂಥೇಳಿ ಒಂದಿಷ್ಟು ಮಂದಿ ಪ್ರಶ್ನೆ ಕೇಳ್ಯಾರ. ಅದಕ್ಕೆ ಏನು ಹೇಳ್ಬೇಕಪ್ಪ ಅಂತಂದ್ರೆ, ನಮ್ಮ ಚಾನಲ್ ಇನ್ನೂ ಮಾನಿಟೈಸೇಷನ್ ಆಗಿಲ್ಲ. ಮಾನಿಟೈಸೇಷನ್ ಆಗ್ಬೇಕಂದ್ರೆ ಕೆಲವೊಂದಿಷ್ಟು ಯೂಟ್ಯೂಬ್ದೇ ರೂಲ್ಸ್ ಅದಾವೆ, ಎಲಿಜಿಬಿಲಿಟಿ ಕ್ರೈಟೇರಿಯಾ ಐತಿ. ಏನಪ್ಪ ಅಂತಂದ್ರೆ, ಒಂದು ವರ್ಷದಾಗ ಅಂದ್ರೆ ಲಾಸ್ಟ್ 365 ಡೇಸ್ ಕೌಂಟ್ ಮಾಡ್ತದೆ. ಈಗ ಸ್ಟಾರ್ಟ್ ಮಾಡ್ದನ್ ಹಿಡ್ಕೊಂಡು 365 ಡೇಸ್ ಕೌಂಟ್ ಮಾಡ್ತದೆ. ಅಷ್ಟು ಟೈಮ್ನಲ್ಲಿ ಮಿನಿಮಮ್ 1000 subscribers ಆಗಬೇಕು ಮತ್ತು 4000 ತಾಸು Watch hours, 4000 watch hours complete ಆಗಬೇಕು. ಅದಕ್ಕೆ ನಮ್ಮ subscribers ಅಂತೂ ಹೆಚ್ಚಿಗೆ ಆಗ್ಯಾರ, ಸಾವಿರ ದಾಟಿ ಹೋಗೈತಿ. ಈಗ ಆಲ್ರೆಡಿ 1400 ಚಿಲ್ಲರೆ subscribers ಅದಾರ. ವಾಚ್ ಅವರ್ಸಿಗೆ ಬಂದ್ರೆ 2000 ತಾಸು ಕಂಪ್ಲೀಟ್ ಆಗೈತಿ ನಮ್ದು. ಅಂದ್ರೆ ಅರ್ಧ ಕೆಲಸ ಆಗೈತಿ. 4000 ತಾಸು ಆಗಬೇಕು, ಅದ್ರಾಗ 2000 ತಾಸು ಕಂಪ್ಲೀಟ್ ಆಗೈತಿ. ಇನ್ನು 2000 ತಾಸು ಕಂಪ್ಲೀಟ್ ಆದ್ರೆ ಅವಾಗ ನಮ್ಮ ಚಾನಲ್ ಮಾನಿಟೈಸೇಷನ್ ಆಗ್ತದೆ. ಈಗ ಆಲ್ರೆಡಿ 7 ಮಂತ್ಸ್ ಕಂಪ್ಲೀಟ್ ಆಗೈತಿ. ಇನ್ನು ನಮ್ಮ ಕಡೆ ಉಳಿದಿದ್ದು 5 ಮಂತ್ಸ್ ಅಷ್ಟೇ, 5 ತಿಂಗಳು ಉಳ್ದದ. ಇನ್ನು 5 ತಿಂಗಳದಾಗ 2000 ತಾಸು Watch Hours ಆಗಬೇಕು. ಅದಕ್ಕೆ ಇನ್ನು ಮುಂದೆ ನಾ ಎಲ್ಲ ಸಬ್ಸ್ಕ್ರೈಬರ್ಸಿಗೆ ಮತ್ತು viewers ಏನು ವಿನಂತಿ ಮಾಡ್ಕೋತೀನಿ ಅಂತಂದ್ರೆ, ಆದಷ್ಟು ಜಲ್ದಿ ನಮ್ಮ ವಿಡಿಯೋ ಯಾವ್ಯಾವ ಹೊಸ ವಿಡಿಯೋ ಬಂದಿರ್ತಾವ ಅಂಥವೆಲ್ಲ ವಿಡಿಯೋಸ್ ಜಲ್ದಿ ನೋಡಿರಿ, ಲೈಕ್ ಮಾಡಿರಿ, ಜಾಸ್ತಿ ಜನಕ್ಕೆ ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿಸ್ರಿ. 5 ತಿಂಗಳಲ್ಲ, ಇನ್ನು ನೀವು ಮನಸ್ಸು ಮಾಡಿದ್ರೆ ಒಂದೇ ತಿಂಗಳದಾಗ ಇನ್ನು ಉಳಿದಿರುವಂಥ 2000 ತಾಸು Watch Hours complete ಆಗ್ತದೆ. ಅದಕ್ಕೆ ಎಲ್ಲರ ಬಳಿ ವಿನಂತಿ ಮಾಡ್ಕೋತೀನಿ, ಜಾಸ್ತಿ ವ್ಯೂಸ್ ಮಾಡಿರಿ, ಜಾಸ್ತಿ ಶೇರ್ ಮಾಡಿರಿ, ನಮ್ಮ ಚಾನಲ್ ಇನ್ನೂ ಹೆಚ್ಚಿಗೆ subscribers ಆಗಲಿ, ಅದು ನಿಮ್ಮಿಂದಾನೇ ಸಾಧ್ಯ ಅಂಥೇಳಿ ಕೇಳ್ಕೊಳತ್ತೀನಿ. ಇಷ್ಟು ಕೇಳ್ಕೊತೀನಿ. ಇನ್ನು ಎರಡನೇ ಪ್ರಶ್ನೆ ಏನಪ್ಪ ಅಂತಂದ್ರೆ, ನೀವು ವಿಡಿಯೋದಾಗ ಯಾಕೆ ಇರಂಗಿಲ್ಲ ಅನ್ನೋದು ಪ್ರಶ್ನೆ ಭಾಳ ಜನ ನನಗೆ ಕೇಳ್ಯಾರ. ಅದಕ್ಕೆ ಏನು ಹೇಳ್ತೀನಪ್ಪ ಅಂತಂದ್ರೆ, ಆ್ಯಕ್ಚುಲಿ ವಿಡಿಯೋದಾಗ ನಾನು ಬರ್ಬೇಕಂತೇಳಿ ಅಂದ್ಕೊಂಡೀನಿ. ಬಟ್ ನನ್ನ ಕೆಲಸ ಏನದ, main camera work, editing work, YouTube related ಏನೇನು ಇರ್ತೈತಲ್ಲ ಎಲ್ಲ ಭಾಳ. ಯೂಟ್ಯೂಬ್ನಾಗ ಒಂದು ವಿಡಿಯೋ ಅಪ್ಲೋಡ್ ಮಾಡ್ಬೇಕಂದ್ರೆ ಭಾಳ ಚೆಕ್ಸ್ ಇರ್ತಾವೆ, ಭಾಳ ಚೆಕ್ ಲಿಸ್ಟ್ ಇರ್ತಾವೆ. ಅದೆಲ್ಲ ನೋಡಿಕೊಂಡು ಮಾಡಿ ಸೂಕ್ಷ್ಮವಾಗಿ ವಿಡಿಯೋ ಹಾಕಬೇಕಾಗ್ತದೆ. ಯಾಕಂದ್ರೆ ಕಾಪಿರೈಟ್ ಕ್ಲೇಮ್ ಆಯ್ತಂದ್ರೆ ನಮ್ಮದು ID ban ಆಗೋ ಚಾನ್ಸಸ್ನೂ ಇರ್ತಾವೆ, ಯೂಟ್ಯೂಬ್ ಚಾನಲ್ ಬಂದ್ ಆಗೋ ಚಾನ್ಸಸ್ನೂ ಇರ್ತಾವೆ. 3 ಕಾಪಿರೈಟ್ ಸ್ಟ್ರೈಕ್ ಅಂತ ಬರ್ತಾವೆ, ಬೇರೆದವ್ರದ್ದು ಏನರ ಕಾಪಿ ಮಾಡಿದ್ವಿ ಏನು. ಅದಕ್ಕೆ ನಾವು ಕಂಟೆಂಟೇ ಯಾವಾಗಲೂ ಹೊಸದು ಫ್ರೆಶೇ ಹಾಕಬೇಕಾಗ್ತದೆ. ಇಲ್ಲಿವರೆಗೂ ನಾವು ಯಾರ್ದು ಏನೂ ಕಾಪಿ ಮಾಡಿಲ್ಲ, ನಮ್ಮದೇ ಆದಂಥ ಒಂದು ವಿಡಿಯೋ ಅದನ್ನು ಶೂಟ್ ಮಾಡಿ ನಾವು ಹಾಕಕತ್ತೀವಿ. ನಮ್ಮ ಸರ್ ಅವರು ಬಿರಾದರ್ ಸರ್, ಮಲ್ಲಿಕಾರ್ಜುನ್ ಬಿರಾದರ್ ಸರ್, ಅವ್ರ ಹೆಸರು ಮಲ್ಲಿಕಾರ್ಜುನ್, ನನ್ನ ಹೆಸರು ಸದಾಶಿವ್. ಅದಕ್ಕೆ ನಾವು MSTC ಅಂಥೇಳಿ ಚಾನಲ್ಗೆ ಹೆಸರು ಇಟ್ಟಿವಿ, ಮಲ್ಲಿಕಾರ್ಜುನ್ ಸದಾಶಿವ್ ಟ್ರಾವೆಲ್ ಚಾನಲ್. ಅಂದ್ರೆ ನಮ್ಮ ಚಾನಲ್ ಎಲ್ಲ ಕಡೆನೂ ಇರ್ತದೆ. ಅದಕ್ಕೆ ನಮ್ಮ ಸರ್ ಬೆಸ್ಟ್ ಆ್ಯಂಕರಿಂಗ್ ಮಾಡ್ತಾರೆ, ಅವರು ಸ್ಪಷ್ಟ ಕನ್ನಡ ಮಾತಾಡ್ತಾರೆ, ಅವ್ರ ಧ್ವನಿ ಕೂಡ ತುಂಬ ಚೆನ್ನಾಗೈತಿ, ಅವ್ರ ಪ್ರಶ್ನೆಗಳನ್ನು ಹಾಗೆ ಕೇಳ್ತಾರೆ. ಅಲ್ಲಿ ಇಲ್ಲಿ ಹೋದಲ್ಲೆಲ್ಲ ನಾವು ವಿಸಿಟ್ ಮಾಡಿದ ಪ್ಲೇಸಿಗೆ ಹಾಗಾಗಿ ಜಾಸ್ತಿ ಅವರು ಆ್ಯಂಕರಿಂಗ್ ಮಾಡ್ತಾರೆ. ನಂದು ಕೆಲಸ ಜಾಸ್ತಿ ಕ್ಯಾಮ್ರಾ ವರ್ಕ್ ಇರ್ತದೆ, ಹೀಗಾಗಿ ನಾನು ಬರೋಕ್ಕಾಗಿಲ್ಲ. ಆ್ಯಕ್ಚುಲಿ ನಾನು ಬರೋವದೇನಿ, ಒಂದು ಸ್ವಲ್ಪ ಪರ್ಸ್ನಲ್ ಪ್ರಾಬ್ಲಮ್ ಇದ್ದಿದ್ದರಿಂದ ನಾನು ವ್ಲಾಗ್ ಮಾಡೋಕ್ಕಾಗಿಲ್ಲ. ಇನ್ನು ಅತಿ ಶೀಘ್ರದಲ್ಲಿ, very soon I am going to make a video. ನಮ್ಮ ಊರು ಏನೈತಲ್ಲ, ನಮ್ಮ ಬಿಜಾಪುರ, ಬಿಜಾಪುರದಲ್ಲಿ ಇರುವಂಥ ಪ್ಲೇಸಸನ್ನು ತೋರಿಸ್ಕೊಂತ ಇಲ್ಲಿಂದಾನೇ ಸ್ಟಾರ್ಟ್ ಮಾಡ್ಬೇಕಂತ ಅಂದ್ಕೊಂಡೀನಿ. ನಾನು ಇಲ್ಲಿಂದಾನೇ Vlogging ಸ್ಟಾರ್ಟ್ ಮಾಡ್ಕೋಬೇಕಂತ ಅಂದ್ಕೊಂಡೀನಿ. ಅದಕ್ಕೆ ನಿಮ್ಮದು ಸಪೋರ್ಟ ಭಾಳ ಮುಖ್ಯ ಐತಿ. ನಂದು ವಿಡಿಯೋ ಹೆಂಗೈತಿ, ನಂದು ಕಮ್ಯುನಿಕೇಷನ್ ಹೆಂಗೈತಿ, ನಾನು ನಿಮಗೆ ಚಲೋ ಕಂಟೆಂಟ್ ಕೊಡಾಕತ್ತೀನಿಲ್ಲೋ, ಮತ್ತು ಏನರ ನಂದು ಏನಾರ ತಿದ್ದುಪಡಿ ಆಗಬೇಕು ನನ್ನ ವಿಡಿಯೋದಾಗ ಅನ್ನೋದು ಏನಾರ ಇದ್ರೆ ನೀವು ಸಜೆಸ್ಟ್ ಮಾಡಿರಿ, ನನ್ನ ಕಮೆಂಟ್ ಮೂಲಕ ಸಜೆಸ್ಟ್ ಮಾಡ್ಬೋದು. ಆದಷ್ಟು ಬೇಗ, maybe within a week, ಅಂದ್ರೆ ಒಂದು ವಾರದ ಒಳಗಡೆನೆ ನಾನು ಒಂದು ವಿಡಿಯೋ Vlogging ಮಾಡಿ ಹಾಕ್ಬೇಕಂತೇಳಿ ವಿಚಾರ ಮಾಡೀನಿ. ಅದಕ್ಕೆ ನಿಮ್ಮೆಲ್ಲರ್ದು ಸಪೋರ್ಟ್ ನನಗೆ ಖಂಡಿತವಾಗ್ಲೂ ಬೇಕೇ ಬೇಕು. ನೀವು ಸಪೋರ್ಟ್ ಮಾಡ್ತೀರಂತ ಅಂದ್ಕೊಂಡಿನಿ. ಇನ್ನೂ ಜಾಸ್ತಿ Subscribers ಆಗುವಾಗ, ಜಾಸ್ತಿ ವ್ಯೂಸ್ ಆಗುವಂಗೆ, ಆದಷ್ಟು ಬೇಗ ನಮ್ಮದು Watch Hours complete ಆಗಿ ಚಾನಲ್ monetization ಆಗಾಕ ನೀವು ಹೆಲ್ಪ್ ಮಾಡ್ತೀರಿ, ಸಹಾಯ ಮಾಡ್ತೀರಿ ಅಂತೇಳಿ ನಿಮ್ಮಲ್ಲಿ ಕೇಳ್ಕೊಳತ್ತೀನಿ. ಇನ್ನು ನೆಕ್ಸ್ಟ್ ಪ್ರಶ್ನೆ ಏನಪ್ಪ ಅಂತಂದ್ರೆ, ನೀವು ಯಾವ ಥರದ ವಿಡಿಯೋ ಮೇಲೆ ಜಾಸ್ತಿ ಫೋಕಸ್ ಮಾಡ್ತೀರಿ, ಬರೀ ದೇವಸ್ಥಾನದೇ ತೋರ್ಸ್ಕೊತ ಹೊಂಟೀರಿ ಅನ್ನೋ ಒಂದು ಪ್ರಶ್ನೆನೂ ಇತ್ತು. ಅವಾಗ ಸ್ಟಾರ್ಟಿಂಗ ನಾವು ದೇವಸ್ಥಾನದೇ ತೋರಿಸಿ ದೇವ್ರದೊಂದು ಆಶೀರ್ವಾದ ಇರಲಿ ಅಂತೇಳಿ ದೇವಸ್ಥಾನದಿಂದ ಸ್ಟಾರ್ಟ್ ಮಾಡಿ. ನಮ್ಮ ಚಾನಲ್ ಇಂಥಲ್ಲಿ ಇಂಥಲ್ಲಿ ಅಂತ ಅಷ್ಟೇ ಅಲ್ಲ, ಎಲ್ಲ ಕಡೆನೂ ಇರ್ತದೆ. ಅಂದ್ರೆ ಫಸ್ಟ್ ಆಫ್ ಆಲ್ ನಾವು ಪ್ರಿಫರೆನ್ಸ್ ಎದಕ್ಕೆ ಕೊಡ್ತೀವಪ್ಪ ಅಂತಂದ್ರೆ, ಅಪರಿಚಿತ ಸ್ಥಳಗಳು, ಗೊತ್ತಿರಲಾರ್ದಂಥ ಸ್ಥಳಗಳು ಹೋಗಿ ವಿಸಿಟ್ ಕೊಟ್ಟು ಅಂಥದನ್ನ ಜನರಿಗೆ ತೋರಿಸೋದು ಫಸ್ಟ್ ನಮ್ದು ಆದ್ಯತೆ. ಗೊತ್ತಿರಲಾರ್ದ ಸ್ಥಳಗಳಷ್ಟೇ ಅಲ್ಲ, ಗೊತ್ತಿರಲಾರ್ದಂಥ ಆಚರಣೆಗಳು ಇರ್ತಾವೆ. ಕೆಲವೊಂದು ಬೇರೆ ಬೇರೆ ಕಡೆ ಹಬ್ಬಗಳು ಬೇರೆ ಥರ ಆಚರಣೆ ಮಾಡ್ತಾರೆ. ಆಮೇಲೆ ಕೆಲವೊಂದಿಷ್ಟು ಪದ್ಧತಿಗಳು ಇರ್ತಾವೆ. ಅಂಥದ್ದೆಲ್ಲ ಗೊತ್ತಿರ್ಲಾರ್ದಂಥದ್ದು ಜನರಿಗೆ ಗೊತ್ತು ಮಾಡಿಸುವಂಥದ್ದು ನಮ್ಮ ಕೆಲಸ ಐತಿ. ಈಗ ನಮ್ಮ ಉತ್ತರ ಕರ್ನಾಟಕದಾಗ ಆಚರಣೆಗಳು ಬೇರೆನೇ ಥರ ಇರ್ತಾವೆ, ಆ ಕಡೆ ದಕ್ಷಿಣ ಕರ್ನಾಟಕದಾಗ ಬೇರೆ ಇರ್ತಾವೆ. ಇನ್ನು ಬೇರೆ ಬೇರೆ ರಾಜ್ಯಗಳಿಗೆ ಹೋದ್ರೆ ಅಲ್ಲಿ ಬೇರೆ ಬೇರೆ ಥರ ಆಚರಣೆಗಳು ಇರ್ತಾವೆ, ಬೇರೆ ಬೇರೆ ಥರ ಹಬ್ಬಗಳು ಇರ್ತಾವೆ, ಬೇರೆ ಥರ ದೇವಸ್ಥಾನದ ಮಂದಿರ ಕಟ್ಟಡಗಳು ಇರ್ತಾವೆ. ಎಲ್ಲ ವಿಶೇಷ ಸ್ಥಾನಗಳನ್ನು ಹೋಗಿ ತೋರಿಸೋದು ನಮ್ಮ ಕೆಲಸ. ಇನ್ನು ಕೇವಲ ದೇವಸ್ಥಾನಗಳಲ್ಲದೆ ಐತಿಹಾಸಿಕ ಸ್ಥಳಗಳು ಮತ್ತು ಹಿಲ್ ಸ್ಟೇಷನ್, ಹಿಮಾಲಯಾಸ, ಮೌಂಟೇನ್ಸ್, ಅದು ಇದು ಇಂಥವು ಏನೇನು ಪ್ಲೇಸ್ ಅದಾವ, ಇನ್ನು ಮುಂದೆ ಎಲ್ಲ ಪ್ಲೇಸಿಗೆ ತಿರ್ಗಾಡೋರು ಅದೀವಿ, ಎಲ್ಲ ಪ್ಲೇಸ್ನು ಎಕ್ಸ್ಪ್ಲೋರ್ ಮಾಡೋರು ಅದೀವಿ, ಹಾಗೆ ನಿಮಗೂ ತೋರ್ಸೋರು ಅದೀವಿ. ಭಾಳಷ್ಟು ಜನ ಮನ್ಯಾಗೆ ಕೂತಿರ್ತಾರೆ, ಅವ್ರಿಗೆ ತಿರ್ಗಾಡೋಕೆ ಅವಕಾಶ ಟೈಮ್ ಇರೋದಿಲ್ಲ. ಹಾಗಾಗಿ ನಾವು ಅಂಥ ಪ್ಲೇಸಸನ್ನು ನಮ್ಮ ವಿಡಿಯೋ ಮುಖಾಂತರ ನಿಮ್ಗೆ ಅಟ್ಲೀಸ್ಟ್ ಅಲ್ಲಿ ಹೋಗ್ಲಕ್ಕ ಆಗ್ಲಾರ್ದವರು ವಿಡಿಯೋ ನೋಡಿ ಆದರೂ ತಿಳ್ಕೊಳ್ಳಿ ಅಂತ ಒಂದು ಪ್ರಯತ್ನ ಐತೆ ನಮ್ಮದು, ನಾವು ಮಾಡೇ ಮಾಡ್ತೀವಿ. ಬರೀ ಇದು ಅಷ್ಟೇ ಅಲ್ಲದೆ ಕೆಲವೊಂದು ಗ್ರೇಟ್ ಪರ್ಸ್ನಾಲಿಟೀಸ್ ಅಂದ್ರೆ ವ್ಯಕ್ತಿಗಳು, ಅಸಾಮಾನ್ಯ ವ್ಯಕ್ತಿಗಳು ಅಂದ್ರೆ ಕವಿಗಳಿರ್ಬೋದು, ಫಿಲ್ಮ್ ಆರ್ಟಿಸ್ಟ್ಗಳು ಇರ್ಬೋದು, ಮತ್ತು ಯಾರಾದರೂ ಒಳ್ಳೆಯ ಒಂದು ವ್ಯಕ್ತಿ, ಜನಸೇವೆ ಮಾಡುವಂಥ ವ್ಯಕ್ತಿಯರು ಇರ್ಬೋದು, ಯಾರಾದರೂ ಇರ್ಬೋದು, ಗ್ರೇಟ್ ಪರ್ಸ್ನಾಲಿಟೀಸ್ ಕೂಡ ಇಂಟರ್ವ್ಯೂ ಮಾಡಬೇಕಂತ ಒಂದು ಪ್ಲ್ಯಾನು ಐತಿ ನಮ್ಮ ಚಾನಲ್ದಿಂದ. ಅದು ಕೂಡ ಮುಂದಿನ ದಿನಮಾನಗಳಲ್ಲಿ ನಾವು ಮಾಡೇ ಮಾಡ್ತೀವಿ. ಅದನ್ನು ಹೆಂಗೈತೆ ಅನ್ನೋದು ನೀವು ನಮಗೆ ಕಮೆಂಟ್ ಮೂಲಕ ತಿಳಿಸ್ಬೇಕು ಅಂತ ಕೇಳ್ಕೊತೀನಿ. ಇನ್ನು ನಿಮ್ಮ ತಲೆಯಾಗ ಒಂದು ಪ್ರಶ್ನೆ ಬಂದಿರಬೇಕು ಆಲ್ರೆಡಿ, ಇವ ಏನಪ್ಪ RCB T shirt ಹಾಕೊಂಡು ಕೂತಾನಂತೇಳಿ. ಆ ಪ್ರಶ್ನೆಗೆ ಉತ್ತರ ಕೊಡ್ತೀನಿ. ನಾನು RCB ಯಾವಾಗ ಟೀಮ್ ಬಂದದ, ರೆಡಿ ಆಗ್ಯದ, IPL ಯಾವಾಗ ಸ್ಟಾರ್ಟ್ ಆಗ್ಯದ, ಅವಾಗ ಹಿಡ್ಕೊಂಡು ನಾ RCB ಫ್ಯಾನೇ ಅದೀನಿ. RCB fans ಭಾಳ ಮಂದಿ ಅದಾರ. RCB fans ಅಂತ ಫ್ಯಾನ್ಸ್ ಎಲ್ಲಿ ಸಿಗೋದಿಲ್ಲ ನಿಮಗೆ. ಅದಕ್ಕೆ ನಾವು RCB ಎಷ್ಟು ಸಲ ಸೋತರು RCB ಬಿಡೋದಿಲ್ಲ. ಒಂದಿಲ್ಲ ಒಂದಿನ ಅವ್ರ ಕಪ್ ಗೆಲ್ಲೇಬೇಕು. ಗೆಲ್ಲೋ ತನಕ ಅಷ್ಟೇ ಸಪೋರ್ಟ್ ಇರೋದಿಲ್ಲ ನಮ್ದು. ಅವ್ರು ಗೆಲ್ಲಿ ಬಿಡಲಿ, ನಮ್ಮ ಸಪೋರ್ಟ್ ಯಾವಾಗಲೂ ಇದ್ದೇ ಇರ್ತದೆ. ನಮ್ಮ ಗೆದ್ದರು RCB, ಸೋತರು RCB, ಸತ್ರು RCB. ನಾವು RCB supporters ಯಾವತ್ತೂ RCBಗೆ ಸಪೋರ್ಟ್ ಮಾಡೋದು ಬಿಡೋದಿಲ್ಲ. ನೀವು ಉಳ್ದವರು ಏನಾರೇ ಅನ್ಕೋರಿ, ನಾವು ಹಂಗಾಯ್ತು ಹಿಂಗಾಯ್ತು ಅಂತೇಳಿ. ನಾವು RCB ಬಿಟ್ಟು ಬೇರೆ ಚೆನ್ನೈದವ್ರು 5 ಸಲ ಗೆದ್ದಾರ, ಮುಂಬೈದವ್ರು 5 ಸಲ ಗೆದ್ದಾರ, ಇನ್ನು ಮೊನ್ನೆ KKRದವರು ಗೆದ್ರು ಅಂತ ಹೇಳಿ ನಾವು ನಮ್ಮ ಟೀಮ್ ಬಿಟ್ಟು ಅವ್ರಿಗೆ ಸಪೋರ್ಟ್ ಮಾಡೋ ಅವಶ್ಯಕತೆ ನಮಗಿಲ್ಲ. ಈಗ ಕ್ರಿಕೆಟ್ ಕಂಡು ಹಿಡ್ದಂಥವ್ರು ಇಂಗ್ಲೆಂಡ್ದವರು ಎಷ್ಟು ವರ್ಷ ಆಯ್ತು ಅವ್ರು ಕಪ್ಪೇ ಗೆದ್ದಿದ್ದಿಲ್ಲ. ಈಗ ಒಂದು ಮೊನ್ನೆ ಲಾಸ್ಟ್ ವರ್ಲ್ಡ್ ಕಪ್ನಾಗ ಅವ್ರು ಗೆದ್ರು. ಹಂಗಂತೇಳಿ ಅಲ್ಲಿ ಇರುವಂಥ ಇಂಗ್ಲೆಂಡ್ದವರು ಅವ್ರ ಟೀಮಿಗೆ ಬಿಟ್ಟು ಬೇರೆ ಟೀಮಿಗೆ ಸಪೋರ್ಟ್ ಮಾಡಲಿಲ್ಲ. ಅವ್ರಿಗೆ ಸಪೋರ್ಟ್ ಮಾಡಿದ್ರು ಹುರಿದುಂಬಿಸಿದ್ರು, ಒಂದಿಲ್ಲ ಒಂದಿನ ಅವರು ಕಪ್ ಗೆದ್ರು. ಹಾಗೆ ನಮ್ಮ RCB fans ನಾವು ನಮ್ಮ ಟೀಮಿಗೆ ಸಪೋರ್ಟ್ ಮಾಡ್ತೀವಿ ಕಡೆ ತನಕ. ಅವರಿಗೂ ಒಂದಿಲ್ಲ ಒಂದಿನ ಕಪ್ ಗೆಲ್ಸಕ್ಕೆ ನಮ್ಮ ಕಡೆಯಿಂದ ಒಂದು ಕಾಂಟ್ರಿಬ್ಯೂಷನ್ ಇರ್ತೈತಿ, ಅವರಿಗೆ ಇದು ಮಾಡೋದು, ಎನ್ಕರೇಜ್ ಮಾಡೋದೊಂದು ಇರ್ತೈತಿ ಅಂತೇಳಿ ಹೇಳಕತ್ತೀನಿ. RCB ಫ್ಯಾನ್ಸಿಗೆ ಎಲ್ಲರಿಗೂ ಒಂದು ದೊಡ್ಡ thanks ಹೇಳ್ತೀನಿ. ಯಾಕಂದ್ರೆ ಮೊನ್ನೆ ಚೆನ್ನೈ RCB match ಇದ್ದಾಗ ಇಷ್ಟು ಚಂದ ಸಪೋರ್ಟ್ ಮಾಡಿದ್ರಿ, ಅದು ಬೆಂಗಳೂರ್ದಾಗಿತ್ತು. ಇಷ್ಟು ಚಂದ ನಮ್ಮ ಟೀಮ್ದವರಿಗೆ ಎನ್ಕರೇಜ್ ಮಾಡಿದ್ರಿ ವಿನ್ ಆಗಾಕ. ಆ ಮ್ಯಾಚ್ ನಮ್ಗೆ ಯಾವ ಕಪ್ ಗೆದ್ದಷ್ಟು ಖುಷಿ ಕೊಡಂಗಿಲ್ಲ, ಆ ಮ್ಯಾಚ್ ಅಷ್ಟು ಖುಷಿ ಕೊಟ್ಟದ. ನಾವು ಅಲ್ಲೇ ತಿಳ್ಕೊಂಡೇವಿ, ಇನ್ನು ಕಪ್ ಗೆಲ್ಲಿ ಬಿಡಲಿ, ನಮ್ಗೆ ಈ ಮ್ಯಾಚ್ ಗೆದ್ದೇವಲ್ಲ ಅನ್ನೋದೊಂದೇ ನಮಗೆ ಸಾಕು.
ಅಂಥೇಳಿ ನಂದು ಎರಡು ಮಾತುಗಳನ್ನು ಮುಗಿಸ್ತೀನಿ. ಇನ್ನೂ ಏನಾದ್ರು ಪ್ರಶ್ನೆಗಳಿದ್ರಂದ್ರೆ ನಂದು ಈ ವಿಡಿಯೋ ಏನು ಹಾಕ್ತೀನಲ್ಲ, ಈ ಪೋಸ್ಟ್ ಮಾಡ್ತೀನ, ಇದ್ರ ಮೇಲೆ ಕಮೆಂಟ್ ಮಾಡಿ ನೀವು ಪ್ರಶ್ನೆಗಳನ್ನು ಕೇಳ್ಬೋದು ಅಂತ ಕೇಳ್ತೀನಿ. ಧನ್ಯವಾದಗಳು ಎಲ್ಲರಿಗೂ. ಪ್ಲೀಸ್ ಲೈಕ್ ಮಾಡಿರಿ, ಶೇರ್ ಮಾಡಿರಿ ಮತ್ತು ಸಬ್ಸ್ಕ್ರೈಬ್ ಮಾಡಿರಿ, ಕಮೆಂಟ್ ಮಾಡಿರಿ. Thank you very much. ಧನ್ಯವಾದಗಳು.